ನಮಸ್ಕಾರ. ಸಾಮಾನ್ಯವಾಗಿ ಈ ಚರ್ಮ ರೋಗ ತುಂಬ ಜನಕ್ಕೆ ಕಾಡ್ತಾ ಇರುತ್ತೆ, ಸ್ಕಿನ್ ಡಿಸೀಸಸ್, ಓಕೆನಾ? ಅದರಿಂದ ಹೊರಗಡೆ ಬರೋದಕ್ಕೆ ತುಂಬ ಪರಿತಪಿಸ್ತಾ ಇರ್ತಾರೆ. ಈ ಗಜ್ಜಿ, ಗಜಕರ್ಣ, ತುರ್ಕೆ, ಬಂಗು, ಮೊಡಮೆಗಳ ಕಲೆಗಳು, ಈ ರೀತಿಯಾದಂತಹ ಕೆಲವು ಚರ್ಮ ರೋಗಗಳು ತುಂಬ ನೋವನ್ನು ಕೊಡ್ತಾ ಇರುತ್ತವೆ. ಎಷ್ಟೇ ಟ್ರೀಟ್ಮೆಂಟ್ ತೊಗೊಂಡ್ರು, ಎಸ್ಪೆಷಲಿ ನಾವು ಇಂಗ್ಲೀಷ್ ಟ್ರೀಟ್ಮೆಂಟ್ ತೊಗೊಂಡ್ರೆ ಏನಾಗುತ್ತೆ, ಹೋಗುತ್ತೆ ಅದು, ಅರ್ಥ ಆಯ್ತಾ? ಆದರೆ ಒಂದಷ್ಟು ದಿನ ಹೋದ ನಂತರ ಮತ್ತೆ ಪುನಃ ಬರುತ್ತೆ ಅದು. ಕಂಪ್ಲೀಟಾಗಿ ಪೂರ್ಣವಾಗಿ ಅದು ಯಾವತ್ತೂ ಹೋಗೋದಿಲ್ಲ ಚರ್ಮ ರೋಗ ಅನ್ನೋದು. ಅದ್ರ ಜೊತೆಗೆ ನಾವೇನಾದರೂ ಆಯುರ್ವೇದಿಕ್ ಮೆಡಿಸನ್ ತಗೋತಾ ಇದ್ದೀವಿ ಮೇಡಮ್ ಅಂತ ಅಂದರೆ ಅದೇನಾಗುತ್ತೆ, ತುಂಬ ನಿಧಾನ ಆಗ್ಬಿಡುತ್ತೆ, ವರ್ಷಾನುಗಟ್ಟಲೆ ಟ್ರೀಟ್ಮೆಂಟನ್ನು ತಗೋಬೇಕಾಗುತ್ತೆ. ಅದಾದ ನಂತರ ಸೈಡ್ ಎಫೆಕ್ಟ್ ಬೇರೆ, ತಲೆನೋವು, ಅದೇನಾದರೂ ಅಡ್ಡ ಪರಿಣಾಮ ಆಗ್ಬಿಟ್ರೆ ಒಂದೋಗಿ ಮತ್ತೊಂದು ಸಮಸ್ಯೆ ಸ್ಟಾರ್ಟ್ ಆಗ್ಬಿಡುತ್ತೆ. ಆದ್ದರಿಂದ ಇದರಿಂದ ಹೊರಗಡೆ ಬರೋದು ತುಂಬ ಕಷ್ಟ ಮತ್ತು ತುಂಬ ಬೇಜಾರಾಗ್ತಾ ಇರುತ್ತೆ ಇಂಥ ಕಾಯಿಲೆಗಳಿಂದ. ಹಾಗಾಗಿ ಇದಕ್ಕೆ ಪರಿಹಾರ ಏನು ಅಂತ ಅಂದರೆ, ನನ್ನನ್ನು ಕೇಳೋದಾದರೆ ನಮ್ಮದು ಅಲ್ಟಿಮೇಟ್ ಒಂದೇ, ಏನು ಅಂದರೆ ದೇವರು, ದೈವ. ಇದಕ್ಕೆ ನೀವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಧನ್ವಂತರಿ ಮಂತ್ರವನ್ನು ಪಠಣೆ ಮಾಡಬೇಕಾಗುತ್ತೆ. ಮಹಾವಿಷ್ಣು ಧನ್ವಂತರಿ ರೂಪವನ್ನು ತಾಳಿ ಎಲ್ಲ ದೇವಾನುದೇವತೆಗಳಿಗೆ ಒಂದು ಬೆಸ್ಟ್ ಡಾಕ್ಟರ್ ಆಗಿದ್ರು. ಎಲ್ಲರ ಕಾಯಿಲೆಗಳನ್ನು ಗುಣಪಡಿಸುವಂತಹ ದೇವರು ಅಂದರೆ ಅದು ಧನ್ವಂತರಿ. ಹಾಗಾಗಿ ನಾವು ಧನ್ವಂತರಿ ಮಂತ್ರ ಪಠಣವನ್ನು ಮಾಡಬೇಕು ಅನ್ನೋದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖ ಆಗಿದೆ. ಅರ್ಥ ಆಯ್ತಾ? ವೈದ್ಯೋ ನಾರಾಯಣ ಹರಿಹಿ ಅಂತ ನಾವು ಕೇಳಿದ್ದೀವಿ ಅಲ್ವಾ? ಹಾಗಾಗಿ ವಾಸುದೇವ ನಮ್ಮ ಎಲ್ಲ ಕಷ್ಟಗಳಿಗೆ ಪರಿಹಾರವನ್ನು ಕೊಡ್ತಾನೆ. ಇದು ಸಾಮಾನ್ಯವಾಗಿ ಎಲ್ಲರೂ ತಿಳ್ಕೊಂಡಿರುವಂತಹ ಸತ್ಯ. ಆದರೆ ಮೇಯ್ನಾಗಿ ಚರ್ಮ ರೋಗಕ್ಕೆ ಅಧಿಪತಿಯಾದಂತಹ ದೇವರು ಯಾರು ಅಂದರೆ ಅದು ನಿರ್ದಿಷ್ಟವಾಗಿ ಶಿವ. ಶಿವನೇ ಈ ಎಲ್ಲ ಕಾಯಿಲೆಯನ್ನು ಹೋಗಲಾಡಿಸ್ಬೇಕು, ಇದರಿಂದ ನಮ್ಮನ್ನು ಹೊರಗಡೆ ಕರ್ಕೊಬರಬೇಕು. ಹಾಗಾಗಿ ನೀವು ಧನ್ವಂತರಿ ಪಠಣ ಮಾಡೋದ್ರ ಜೊತೆಗೆ ಶಿವನ ಆರಾಧನೆಯನ್ನು ಕೂಡ ನೀವು ಮಾಡಬೇಕಾಗುತ್ತೆ. ಈ ಧನ್ವಂತರಿ ಅಂತ ಬಾಯಿ ಮಾತಿನಲ್ಲಿ ದೇವರುಗಳನ್ನ ಹೇಳಬೇಕಾದ್ರೆ ಹೇಳಕ್ಕೆ ಹೋಗಬಾರ್ದು. ಅದಕ್ಕಾಗಿ ನಿಮಗೆ ಒಂದು ಮಂತ್ರ ಪಠಣೆ ನಿಮ್ಮ ಮುಂದೆ ಇರಲೇಬೇಕಾಗುತ್ತೆ. ಓಂ ನಮೋ ಭಗವತೆ ವಾಸುದೇವಾಯ ಧನ್ವಂತರಿಯೇ ಅಮೃತ ಕಲಶ ಅಸ್ತಾಯ ಸರ್ವಮಯ ವಿನಾಶಾಯ ತ್ರೈಲೋಕ್ಯನಾಥಾಯ ಶ್ರೀ ಮಹಾವಿಷ್ಣುವೇ ನಮಃ.
ಅರ್ಥ ಆಯ್ತಲ್ಲ? ಇದು ಧನ್ವಂತರಿ ಮಂತ್ರ ಪಠಣೆ. ಇದನ್ನು ನೀವು ಮಾಡ್ಕೊಳ್ಳಿ. ಅದರ ಜೊತೆಗೆ ಶಿವನ ಆರಾಧನೆ ಮಾಡಬೇಕಾಗುತ್ತೆ. ಪ್ರತಿ ಸೋಮವಾರ ನೀವು ಒಂದು ಮೊಳ ಮಲ್ಲಿಗೆ ಹೂವನ್ನು ಶಿವನ ಆಲಯಕ್ಕೆ ಹೋಗಿ ಅರ್ಪಣೆ ಮಾಡಿ. ಇಲ್ಲ ಮೇಡಮ್ ನಮಗೆ ಟೈಮ್ ಇಲ್ಲ ಅಂದರೆ ಮನೆಯಲ್ಲೇ ಪೂಜೆ ಮಾಡ್ತಿರಲ್ಲ, ಆ ಟೈಮಲ್ಲಿ ಮಲ್ಲಿಗೆ ಹೂವನ್ನು ತಪ್ಪಿಸ್ಬೇಡಿ. ಅರ್ಥ ಆಯ್ತಾ? ಏಕೆಂದರೆ ನಾಗದೋಷ ಎಲ್ಲಿರುತ್ತೋ ಆಗ ಚರ್ಮ ರೋಗ ಅಧಿಕ ಆಗಿರುತ್ತೆ. ನಾಗಪ್ಪನಿಗೆ ಅಧಿಪತಿ, ಕೊರಳಲ್ಲಿ ಆಭರಣ ಮಾಲೆಯನ್ನು ಧರಿಸಿರೋನು ಶಿವ ಅಲ್ವಾ? ಹಾಗಾಗಿ ಶಿವನ ಪಾದಗಳನ್ನು ನಾವು ಗಟ್ಟಿಯಾಗಿ ಹಿಡ್ಕೊಂಬಿಟ್ರೆ ಸಮಸ್ಯೆಗೆ ಪರಿಹಾರ ಸಿಕ್ಬಿಡುತ್ತೆ. ಅರ್ಥ ಆಯ್ತಾ? ಇದರ ಜೊತೆಗೆ ನೀವು ಸ್ವಚ್ಛತೆಯನ್ನು ತುಂಬ ಚೆನ್ನಾಗಿ ಕಾಯ್ಕೊಳ್ಬೇಕಾಗತ್ತೆ. ತುಂಬ ನೀರನ್ನು ಕುಡಿಬೇಕಾಗತ್ತೆ, ಅಧಿಕವಾಗಿ ನೀರನ್ನು ಕುಡಿಬೇಕಾಗತ್ತೆ. ಸಾಮಾನ್ಯವಾಗಿ ನೀವು ಎಲ್ಲೇ ನೋಡಿ, ಯಾವುದೇ ರೀತಿಯ ಕಾಯಿಲೆ ಬಂದರೂ ಕೂಡ ನಿಮ್ಮ ಮನೆಗಳಲ್ಲಿ ಹೆಚ್ಚಿನ ಪ್ರಾಧಾನ್ಯತೆ ಸ್ವಚ್ಛತೆಗೆ ಕೊಡಬೇಕಾಗುತ್ತೆ. ಕ್ಲೀನಾಗಿರಿ. ಅದ ನಂತರ ಕೆಲವು ಹೆಣ್ಣು ಮಕ್ಕಳು ಇರ್ತಾರೆ, ಅಂದರೆ ಕಾಸ್ಮೆಟಿಕ್ ಸರ್ಜರಿಗಳನ್ನು ಮಾಡಿಸ್ಕೋತಾ ಇರ್ತೀರ ನೀವು. ತುಂಬ ಚೆನ್ನಾಗಿ ನಾವು ಬ್ಯೂಟಿನ ಮೇಂಟೈನ್ ಮಾಡಬೇಕು, ತುಂಬ ಮುಖದ ತುಂಬ ಮೊಡವೆಗಳಾಗುತ್ತವೆ, ಬಂಗಾಗಿರುತ್ತೆ, ಆ ಕಲೆಗಳು ಹಂಗೆ ಉಳ್ಕೊಂಬಿಟ್ಟಿರುತ್ತೆ, ಮತ್ತು ಮುಖದ ಶೇಪು ಯಾವ ಥರನೋ ಆಗ್ಬಿಟ್ಟಿರುತ್ತೆ. ನಾವು ಚೆನ್ನಾಗಿ ಕಾಣಿಸ್ಕೋಬೇಕು, ನಾವು ಎಸ್ಪೆಷಲಿ ಗ್ಲಾಮರ್ ವರ್ಲ್ಡಲ್ಲಿ ಇರ್ತೀವಿ, ಮತ್ತು ಕ್ಯಾಮ್ರಾ ಮುಂದೆ ಬರೋ ಅಂಥ ಹೆಣ್ಣು ಮಕ್ಕಳಾಗಿದ್ದೀವಿ, ಏನು ಮಾಡೋದು ಮೇಡಮ್ ಅನ್ನೋದು ನಿಮ್ಮ ಪ್ರಶ್ನೆ ಆಗಿದ್ದರೆ ದಯಮಾಡಿ ಅಂಥವರಿಗೆ ನಾನು ಹೇಳೋ ಸಜೆಷನ್ನು, ಧನ್ವಂತರಿ ಮತ್ತು ಶಿವನ ಪೂಜೆಯ ಜೊತೆಗೆ ಕೆಲವು ದೇವಿಯರ ಆರಾಧನೆಯನ್ನು ನೀವು ಮಾಡಬೇಕಾಗುತ್ತೆ. ಯಾ ಆ ದೇವತೆಗಳು ಯಾರ್ಯಾರು ಅಂದರೆ ಸೀತಲ ಮಾತಾ, ಚಾಮರಿಯ ಮಾತಾ, ದುರ್ಗಾ, ಕಾಳಿ, ಭದ್ರಕಾಳಿ, ಕಾಳಿಕಾ ಭವಾನಿ, ಪೌಲ ಮಾತಾ. ಈ ದೇವತೆಗಳನ್ನು ನೀವು ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಸೌಂದರ್ಯ ಹೆಚ್ಚಾಗ್ತಾ ಹೋಗುತ್ತೆ. ಮತ್ತು ಏನು ಚರ್ಮ ರೋಗ ಇರುತ್ತೆ ಅದರಿಂದ ನೀವು ಏನು ಒಂದು ಕಳಂಕಿತರಾಗಿರ್ತೀರ, ತುಂಬ ನೋವನ್ನು ಅನುಭವಿಸ್ತಿದ್ದೀರ, ಆದಷ್ಟು ಬೇಗ ಹೊರಗಡೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ನಾನು ಹೇಳೋದು ಇಷ್ಟೇ ರೀ, ನೀವು ಏನು ಮೆಡಿಸನ್ ತಗೋತೀರೋ ಅದನ್ನು ಪ್ರಾಮಾಣಿಕವಾಗಿ ಸಮಯಕ್ಕೆ ಸರಿಯಾಗಿ ತಗೊಳ್ಳಿ. ಅದರ ಜೊತೆಗೆ ಫೈನಲ್ ಅಂತ ಒಂದು ಇರುತ್ತಲ್ವ, ಭಗವಂತ ಅವನ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮ ಮೇಲೆ ಇದ್ರೇನೆ ನಮ್ಮ ಬದುಕು ಯಾವತ್ತಿದ್ರೂ ಸುಂದರ ಆಗೋದು. ಹಾಗಾಗಿ ನನ್ನ ಉತ್ತರ ಯಾವಾಗಲೂ ಭಗವಂತನ ಕಡೆಯೇ ಇರುತ್ತದೆ. ಅದರಲ್ಲೂ ಶಿವ ಮತ್ತು ಧನ್ವಂತರಿಯ ಪ್ರಾರ್ಥನೆ ನಿಮಗೆ ತುಂಬ ಚೆನ್ನಾಗಿ ಚರ್ಮ ರೋಗದಿಂದ ಹೊರಗಡೆ ಕರ್ಕೊಂಬರೋದಕ್ಕೆ ಸಹಾಯ ಮಾಡುತ್ತೆ. ಇನ್ನೂ ಮುಂದುವರೆದು ಅಡಿಷನಲ್ ದೇವತೆಗಳೇನಾದರೂ ಬೇಕಾದರೆ ಈ ದೇವತೆಗಳನ್ನು ನೀವು, ನಾನು ಏನು ಲಿಸ್ಟಲ್ಲಿ ಹೇಳಿದ್ದೀನಿ, ಈ ದೇವರುಗಳನ್ನು ನೀವು ಪೂಜಿಸಿದ್ದೇ ಆದರೆ ನಿಮಗೆ ಚರ್ಮದ ಕಾಯಿಲೆಯಿಂದ ಹೊರಗಡೆ ಬರೋದಕ್ಕೆ ಸಹಾಯ ಆಗುತ್ತೆ. ಯಾವತ್ತಿದ್ರೂ ಮಹಾವಿಷ್ಣು ಯಾರನ್ನೂ ಕೂಡ ಕೈ ಬಿಡೋದಿಲ್ಲ. ದೇವರ ಆಶೀರ್ವಾದ ಎಲ್ಲರ ಮೇಲೆ ಸಮಾನವಾಗಿರ್ತದೆ ಹೊರತು ಯಾವತ್ತೂ ಭೇದ ಭಾವನೆ ಮಾಡೋದಿಲ್ಲ. ಅರ್ಥ ಆಯ್ತಾ? ಇವ್ರಿಗೆ ಮಾತ್ರ ಕೃಪಾ ಕಟಾಕ್ಷ ಜಾಸ್ತಿ ಇರುತ್ತೆ, ಅವ್ರಿಗೆ ಕಡಿಮೆ ಇರುತ್ತೆ ಅನ್ನೋದು ಸುಳ್ಳು. ಎಲ್ಲರೂ ಯಾರು ಬೇಕಾದರೂ ಪ್ರೇಯರ್ ಮಾಡಿ, ಎಲ್ರಿಗೂ ದೇವರು ಭಗವಂತ ಒಲಿತಾನೆ. ಒಳ್ಳೇದಾಗಲಿ ನಿಮಗೆ. ಮೇಡಮ್, ನಮಗೆ ಎಸ್ಪೆಷಲಿ ದೇವತೆಗಳ ಹೆಸರು ಹೇಳಿದ್ರಲ್ಲ, ಅವ್ರನ್ನ ಮತ್ತೊಂದು ಸರಿ ಲಿಸ್ಟ್ ಹಾಕಿ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಓದ್ಕೋಬೋದು. ಆಯಿತಾ? ಚಾಮುಂಡೇಶ್ವರಿ ನಿಮ್ಗೆ ಒಳ್ಳೇದು ಮಾಡಲಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.